ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಚಿತ್ರನಟ ಶಿವರಾಜ್ ಕುಮಾರ್ಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ಮತ್ತು ಆರೋಗ್ಯಕ್ಕಾಗಿ ದೇವರಿಗೆ ಪೂಜೆ. ಮಂಡ್ಯದ ಮಳವಳ್ಳಿಯಲ್ಲಿ ಶಿವರಾಜ್ ಕುಮಾರ್ ಅಭಿಮಾನಿಗಳಿಂದ ಗ್ರಾಮ ದೇವತೆಗೆ ವಿಶೇಷ ಪೂಜೆ. ಮಳವಳ್ಳಿ ಪಟ್ಟಣದ ಗ್ರಾಮ ದೇವತೆ ಶ್ರೀ ದಂಡಿನ ಮಾರಮ್ಮನಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ. ಡಾಕ್ಟರ್ ರಾಜ್ ವಂಶದ ಅಭಿಮಾನಿ ದೇವರು ಸೇವಾ ಸಮಿತಿಯಿಂದ ಪೂಜೆ ಸಲ್ಲಿಕೆ. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಶೀಘ್ರ ಗುಣಮುಖರಾಗಿ ಬೇಗನೆ ಸ್ವದೇಶಕ್ಕೆ ಬರಲಿ ಎಂದು ಪ್ರಾರ್ಥನೆ. ಪೂಜೆಯಲ್ಲಿ ಅಭಿಮಾನಿ ಸಂಘದ ರವಿ ರಾಣಾ, ಮೈಲಾರಿ ಮಂಜ, ಸಿದ್ದೇಶ್, ಚಿನ್ನಸ್ವಾಮಿ ಸೇರಿ ಹಲವರು ಭಾಗಿ.
ಬರ್ತಾರ, ಬರ್ಲಿ ಬರ್ಲಿ ತಾಡಿ.
ಅಭಿಮಾನಿಗಳಿಗೆ, ರಾಜ್ಕುಮಾರ್ ಅಭಿಮಾನಿಗಳಿಗೆ, ಪುನೀತ್ ರಾಜ್ಕುಮಾರ್ಗೆ, ದೊಡ್ಡ ದೇವ್ರ ರಾಜ್ಕುಮಾರ್ಗೆ, ನಮ್ಮ ದೇವ್ರ ರಾಜ್ಕುಮಾರ್ಗೆ, ನಮ್ಮ ದೇವ್ರ ರಾಜ್ಕುಮಾರ್ಗೆ, ನಮ್ಮ ದೇವ್ರ ಪುನೀತ್ ರಾಜ್ಕುಮಾರ್ಗೆ.
ವತಿಯಿಂದ ಇವತ್ತು ಅಮೆರಿಕದ ಮೆಮೊರಿಯಲ್ ಆಸ್ಪತ್ರೆಯಲ್ಲಿ ನಡೀತಿರುವ ಶಿವಣ್ಣನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಅಂತ ನಮ್ಮ ನಾವು ಈ ದಂಡಿ ಮಾರಮ್ಮನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಅವರು ಇನ್ನೂ ನೂರಾರು ಕಾಲ ಅವರು ಬಾಳಿ ಬದುಕಿ ದೊಡ್ಡ ಮನೆ ಯುವ ಕುಡಿ ದೊಡ್ಡ ಮನೆ ಇನ್ನೂ ಚಿತ್ರರಂಗದಲ್ಲಿ ಯಶಸ್ವಿಯಾಗಿ ಎಂದು ನಮ್ಮ ಅಭಿಮಾನಿಗಳ ಪರವಾಗಿ ನಾನು ಆಶಿಸ್ತೇನೆ.
ರಾಜ್ ಡಾಕ್ಟರ್ ರಾಜ್ ವಂಶದ ಅಭಿಮಾನಿ ದೇವರುಗಳ ಸೇನಾ ಸಮಿತಿ ಮಳವಳ್ಳಿ ಮಳವಳ್ಳಿ ಟೌನ್ ಇವರ ವತಿಯಿಂದ ಡಾಕ್ಟರ್ ಶಿವಣ್ಣನವರು ಅಮೆರಿಕಕ್ಕೆ ಶಸ್ತ್ರ ಶಸ್ತ್ರಚಿಕಿತ್ಸೆ ಚಿಕಿತ್ಸೆಗೆಂದು ಹೊರಟಿರುವ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲೆಂದು ನಮ್ಮ ಸಂಘದ ವತಿಯಿಂದ ದಂಡಿನ ಮಾರಮ್ಮನ ನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿರ್ತೇವೆ. ಅವ್ರು ಮತ್ತೆ ಅವರು ಯಶಸ್ವಿ ಅದಕ್ಕೆ ಬಂದ ಮೇಲೆ ಇದೇ ದಂಡಿನ ಮಾರಮ್ಮನಿಗೆ ನಮ್ಮ ಮುಂದೆ ಏನು ಒಂದು ಕಾರ್ಯ ಮಾಡಬೇಕಂತ ನಮ್ಮ ಮನಸ್ಸಲ್ಲಿದೆ, ಅದನ್ನು ಯಶಸ್ವಿಯಾಗಿ ನಾವು ಮಾಡೇ ಮಾಡ್ತೀವಿ. ಅಣ್ಣವರ ಸಮ್ಮುಖದಲ್ಲಿ ಕರೆಸಿ ನಾವು ಒಂದು ಕಾರ್ಯವನ್ನು ಇದು ಮಾಡ್ತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.